ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಒಡಿಶಾದ ಜೈಪುರ್ನ ಬಿರಾ ಕಿಶೋರ್ ಪಾಂಡಾರವರು ಅವರಿಗಾದ ಅದ್ಭುತವಾದ ಆರೋಗ್ಯ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ನನ್ನ ಒಂದು ಮೂತ್ರಪಿಂಡದಲ್ಲಿದ್ದ 7 mm ಕಲ್ಲಿನಿಂದಾಗಿ ನಾನು ತೀವ್ರವಾದ ನೋವನ್ನು ಅನುಭವಿಸುತ್ತಿದ್ದೆ. ನಾನು ಬಹಳ ಕಾಲ ಔಷಧಿಗಳನ್ನು ತೆಗೆದುಕೊಂಡರೂ ಪ್ರಯೋಜನವಾಗಿರಲಿಲ್ಲ. ವೈದ್ಯರು ಕಲ್ಲನ್ನು ತೆಗೆಯಲು ನಾನು ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕೆಂದು ಅಭಿಪ್ರಾಯಪಟ್ಟರು. ಆದರೆ ನನಗೆ ಅದು ಇಷ್ಟವಾಗಿರಲಿಲ್ಲ. ನಾನು ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸಿದೆ ಮತ್ತು ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದೆ. ಹೋಮವಾದ ನಂತರ ನಿಧಾನವಾಗಿ ನೋವು ಕಡಿಮೆಯಾಯಿತು. ನಂತರ ನಾನು ಮತ್ತೊಂದು ತಪಾಸಣೆಗಾಗಿ ಡಾಕ್ಟರ್ ಹತ್ತಿರ ಹೋದೆ. ಅಲ್ಟ್ರಾಸೌಂಡ್ ಪರೀಕ್ಷೆಯ ನಂತರ ವೈದ್ಯರು ಮೂತ್ರಪಿಂಡದಲ್ಲಿ ಕಲ್ಲು ಇಲ್ಲವೆಂದು ಉದ್ಗರಿಸಿದರು. ನನ್ನ ಆರೋಗ್ಯ ಪ್ರದಾತರಾದ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರ ಆಶೀರ್ವಾದವು ನನ್ನನ್ನು ಸಂಪೂರ್ಣವಾಗಿ ಪವಾಡ ಸದೃಶವಾಗಿ ಗುಣಪಡಿಸಿತು. ನನ್ನ ಪ್ರಾರ್ಥನೆಗಳನ್ನು ಉದ್ಧರಿಸಿದ್ದಕ್ಕಾಗಿ ನನ್ನ ದೈವಕ್ಕೆ ನಾನು ಎಂದೆಂದಿಗೂ ಕೃತಜ್ಞನಾಗಿದ್ದೇನೆ. ಆರೋಗ್ಯ ಪ್ರದಾತ ಪರಮಾತ್ಮ ಪರಂಜ್ಯೋತಿ ಶ್ರೀ ಭಗವತಿ ಭಗವಾನರಿಗೆ ಜಯವೆನ್ನಿ.